ಏನಾಯ್ತು ಸ್ಮಿತಾ?
ಗಾಡಿ ತಿರ್ಗಾ ಹೊರಟೋಯ್ತು.
ಓ, ಹೋಗ್ಬಿಟ್ನಾ? ಸರಿ ಬಾ, ನಾನೊಂದು ಸೊಲ್ಯೂಷನ್ ತೋರಿಸ್ಕೊಡ್ತೀನಿ ನಿನಗೆ. ಗೊಬ್ಬರ ಮಾಡೋದು ತೋರಿಸ್ತೀನಿ ಬಾ.
ನಂಗೆ ಆಫೀಸ್ಗೆ ಹೋಗಕ್ಕೆ ಲೇಟ್ ಆಗ್ತಾ ಇದೆ ಶಾಂತಿ.
ಏನು ಗೊತ್ತಾ, ಏನು ಟೈಮ್ ತಗೊಳ್ಳಲ್ಲ ಇದಕ್ಕೆ, ಎಕ್ಸ್ಟ್ರಾ ಟೈಮು. ಸುಮ್ಮನೆ ನೋಡು, ಒಂದೆರಡು ನಿಮಿಷ ಬಾ. ಇದು ನೋಡಿದು ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮ ಮನೇಲಿ ಮಾಡಿರೋ ಗೊಬ್ಬರ ಇದು.
ಏನಿದು?
ಗೊಬ್ಬರ ಕಪ್ಪು ಬಂಗಾರ ಥರ ಇಲ್ವಾ? ತುಂಬ ಚೆನ್ನಾಗಿದೆ ಅಲ್ವಾ? ಇದು ನೋಡಿ, ಇದು ಹಾಕಿ ನಾನು ತರಕಾರಿ ಎಲ್ಲ ಬೆಳೆಸ್ತೀನಿ ಸುಸ್ಮಿತಾ.
ಹ್ಞೂ.
ನೋಡಿ, ನಮ್ಮ ಟೆರೆಸ್ ಮೇಲೆ ಬೆಳೆದಿದ್ದು ಹೀರೆಕಾಯಿ, ಬದನೆಕಾಯಿ.
ವಾವ್.
ಹಾಂ, ಟೆರೆಸ್ ಮೇಲೆ ಬೆಳೆಸ್ಬೋದು ಈ ಥರ. ಗಾಡಿ ಹಿಂದೆ ಓಡೋದೇ ಬೇಕಾಗಿಲ್ಲ. ಆ ಗಾಡಿ.